ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ರಾಯರ ಅದ್ಭುತವಾದಂಥ ಒಂದು ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Rayara mahime ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಸಾಕಷ್ಟು ರಾಯರ ಮಹಿಮೆಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಇನ್ನಷ್ಟು ರಾಯರ ಮಹಿಮೆಗಳನ್ನು ಕೇಳಬೇಕು ಅನ್ನುವಂಥ ಕಾತುರ ರಾಯರ ಭಕ್ತರುಗಳಲ್ಲಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ ಒಂದೊಂದು ಮಹಿಮೆಗಳು ಕೂಡ ಅದ್ಭುತವಾಗಿರುತ್ತೆ. Rayaru ಪ್ರತಿಯೊಬ್ಬರ ಜೀವನದಲ್ಲೂ ಯಾವ ಯಾವ ರೀತಿ ಮಹಿಮೆಗಳನ್ನು ತೋರಿರ್ತಾರೆ ಅಲ್ವಾ. ರಾಯರನ್ನು ನಂಬಿದ್ರೆ ಮಾತ್ರ Rayaru ಎಂದಿಗೂ ಕೈ ಬಿಡೋದಿಲ್ಲ. ಒಮ್ಮೊಮ್ಮೆ ಅನಿಸುತ್ತೆ ನಮಗೆ ತುಂಬ ಕಷ್ಟ ಬಂದಾಗ, ಯಾಕಪ್ಪ ನಮಗೆ ಒಳ್ಳೇದಾಗ್ತಾನೇ ಇಲ್ಲ, ಯಾಕಿಷ್ಟು ಕಷ್ಟಗಳು ಬರ್ತಾ ಇದೆ ಅಂತ ಅನಿಸಿರುತ್ತೆ. ಯಾಕೆಂದರೆ ಆ ಕಷ್ಟಗಳನ್ನು ಎದುರಿಸೋದು ಅಷ್ಟು ಕಷ್ಟ ಆಗಿರುತ್ತೆ ನಮಗೆ. ಹಾಗಾಗಿ ಆ ಥರ ಅನ್ನಿಸ್ತಾ ಇರುತ್ತೆ, ಒಳ್ಳೆಯವ್ರಿಗೆ ಯಾಕೆ ಕಷ್ಟ, ಯಾಕೆ ಇಷ್ಟು ಪೂಜೆ ಪುನಸ್ಕಾರ ಮಾಡೋರ್ಗೆ ಇಷ್ಟೆಲ್ಲ ಕಷ್ಟಗಳು ಬರ್ತಾ ಇದೆ ಅಂತ ಖಂಡಿತ ಅನಿಸುತ್ತೆ. ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ, ಇವರ ಭಕ್ತಿ ಹೇಗಿದೆ, ಕಷ್ಟ ಬಂದಾಗ ಇವರು ಏನಾದರೂ ಪೂಜೆ ಬಿಟ್ಬಿಡ್ತಾರಾ, ನಮ್ಮ ಸ್ಮರಣೆ ಬಿಡ್ತಾರಾ ಅನ್ನುವಂಥದ್ದನ್ನು ನೋಡೋಕ್ಕೇ ಅವರು ಪರೀಕ್ಷೆ ಮಾಡ್ತಾ ಇರ್ತಾರೆ. ಎಷ್ಟೇ ಪರೀಕ್ಷೆ ಮಾಡಿದ್ರೂ ಕೊನೆಗೆ ಅವರು ನಮ್ಮನ್ನು ಕೈ ಬಿಡೋದಿಲ್ಲ, ಕಾಪಾಡೇ ಕಾಪಾಡ್ತಾರೆ. Rayaru ಅಷ್ಟೇ, ಭಕ್ತರನ್ನ ಎಷ್ಟೇ ಪರೀಕ್ಷೆ ಮಾಡಿದ್ರೂ ಅವರು ಕೊನೆಗೆ ಭಕ್ತರ ಕೈಯಂತೂ ಖಂಡಿತ ಬಿಡೋದಿಲ್ಲ, ಒಳ್ಳೇದು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಂಥದ್ದೇ ಒಂದು ಪರಿಸ್ಥಿತಿಲೇ ಆಗಲಿ ರಾಯರ ಸ್ಮರಣೆ ಅಂತೂ ಬಿಡಬಾರ್ದು. Rayariddare ಅಂತ ಬಲವಾಗಿ ನಂಬಬೇಕು ನಾವು. ಅಂದ್ರೇ ನಮಗೆ ಒಳ್ಳೇದು ಖಂಡಿತ ಆಗುತ್ತೆ. ನಾವು ಎಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿದ್ರೂ Rayaru ಬಂದು ನಮ್ಮನ್ನು ಖಂಡಿತ ಕಾಪಾಡ್ತಾರೆ ಅನ್ನೋದಕ್ಕೆ ಈ ಒಂದು ಮಹಿಮೆ ಸಾಕ್ಷಿ. ಒಬ್ಬರಿಗೆ ತುಂಬ ಹುಷಾರಿರೋದಿಲ್ಲ, ಅವರು ಹಾಸ್ಪಿಟಲಲ್ಲಿ ಕೂಡ ಇರ್ತಾರೆ. ಎಷ್ಟು ಅನಾರೋಗ್ಯ ಅವ್ರಿಗೆ ಇರುತ್ತೆ ಅಂದರೆ, ಹಾಸ್ಪಿಟಲಲ್ಲಿ ಇರುವಾಗ ಡಾಕ್ಟ್ರು ಕೂಡ ಹೇಳಿಬಿಟ್ಟಿರ್ತಾರೆ ಅವರು ಬದುಕೋದು ಸಾಧ್ಯತೆ ತುಂಬ ಕಡಿಮೆ ಅಂತ. ಡಾಕ್ಟ್ರು ಹೇಳಿದ್ದನ್ನು ಕೇಳಿ ಮನೆಯವ್ರಿಗಂತೂ ತುಂಬಾ ದುಃಖ ಆಗಿರುತ್ತೆ. ಹೌದು, ಎಂಥವ್ರಿಗೆ ಆಗಲಿ ಆ ಒಂದು ಕ್ಷಣದಲ್ಲಿ ಹೇಗಾಗುತ್ತೆ ಅಲ್ವಾ, ದಿಕ್ಕೇ ತೋಚೋದಿಲ್ಲ, ತುಂಬ ದುಃಖದಲ್ಲಿರ್ತಾರೆ. ರಾಯರನ್ನ ತುಂಬಾ ಕೇಳ್ಕೊತಾರೆ, ಅವರು ಕೂಡ ರಾಯರ ಭಕ್ತರು. ಯಾರಿಗೇ ಆಗಲಿ ಆರೋಗ್ಯ ಸಮಸ್ಯೆ ತುಂಬಾ ಹದಗೆಟ್ಟಾಗ ಎಷ್ಟು ಹರಕೆಗಳನ್ನು ಮಾಡ್ಕೊಂಡಿರ್ತಾರೆ, ಎಷ್ಟು ಬೇಡ್ಕೊಂಡಿರ್ತಾರೆ ಅಲ್ವಾ. ಮನೆಯ ಒಬ್ಬ ಸದಸ್ಯರನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಅನ್ನುವಾಗ ಅಂತಹ ಪರಿಸ್ಥಿತಿ ಹೇಗಾಗಿರುತ್ತೆ, ಆ ಸಮಯ ಹೇಗಿರುತ್ತೆ ಅಲ್ವಾ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ತುಂಬಾ ದುಃಖ ಅಂತ ನಮಗೆ ಕೂಡ ಅನ್ಸೋಕ್ಕೆ ಶುರು ಆಗುತ್ತೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ Rayaru ಯಾವುದೋ ಒಂದು ರೂಪದಲ್ಲಿ ಬಂದು ಪವಾಡವನ್ನು ಸೃಷ್ಟಿಸ್ತಾರೆ. ಅದು ಹೇಗೆ ಅಂದರೆ, ಅವರು ಕೂಡ ರಾಯರ ಭಕ್ತರು, ತುಂಬ ಭಕ್ತಿಯಿಂದ ರಾಯರನ್ನು ಕೂಡ ಕೇಳ್ಕೊಳ್ತಾರೆ. ನಿಜವಾಗ್ಲೂ ಒಂದು ಚಮತ್ಕಾರನೇ ನಡೆದೋಗುತ್ತೆ. ಯಾರ್ದೋ ಮುಖಾಂತರ ಅವ್ರಿಗೆ ಮೃತ್ತಿಕೆ ಪ್ರಸಾದ ಸಿಕ್ಕುತ್ತೆ. ಆ ಒಂದು ಸಂದರ್ಭದಲ್ಲಿ ಮೃತ್ತಿಕೆ ಪ್ರಸಾದವನ್ನು ತಂದು ಕೊಟ್ಟಿದ್ದಾರಲ್ಲ, ಅವ್ರು ನಿಜವಾಗ್ಲೂ ದೇವ್ರಿಗೆ ಸಮ ಅಂತಲೇ ಹೇಳ್ಬೋದು. ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಕಷ್ಟದಲ್ಲಿರೋರಿಗೆ ಕಾಪಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ನಿಜಕ್ಕೂ ನಾವು ಎಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಯಾರೋ ಒಬ್ಬರು ಬಂದು ಸಹಾಯ ಮಾಡ್ತಾರೆ ಅಂದರೆ ಅದು ಬೇರೆ ಯಾರೂ ಅಲ್ಲ, ಅದು ಖಂಡಿತವಾಗ್ಲೂ ದೇವರೇ ಆಗಿರ್ತಾರೆ. ಯಾವುದೋ ರೂಪದಲ್ಲಿ ಬಂದು ನಮ್ಮನ್ನು ಖಂಡಿತ ಕಾಪಾಡ್ತಾರೆ. ಹಾಗೆಯೇ ಇದು ಅಷ್ಟೇ. ನಿಜವಾಗ್ಲೂ ಅವ್ರು ಉಳಿಯಲ್ಲ ಅಂತ ಹೇಳಿದಾಗ ದಿಕ್ಕೇ ತೋಚೋದಿಲ್ಲ. ರಾಯರನ್ನ ತುಂಬಾ ಕೇಳ್ಕೊಂಡಿರ್ತಾರೆ. ಯಾರೋ ಒಬ್ಬರು ಬಂದುಬಿಟ್ಟು ಇವ್ರಿಗೆ ಮೃತ್ತಿಕೆ ಪ್ರಸಾದವನ್ನು ಕೊಡ್ತಾರೆ. ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಭಕ್ತಿಯಿಂದ ಅವರು ಸೇವನೆ ಮಾಡ್ತಾರೆ. ಅದರಿಂದ ನಿಜವಾಗ್ಲೂ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತಾರೆ. ಡಾಕ್ಟ್ರು ಹೇಳಿರ್ತಾರೆ ಅವರು ಬದುಕಿ ಉಳಿಯೋದು ಕಷ್ಟ ಅಂತ. ನೋಡಿ ರಾಯರ ಒಂದು ಮಹಿಮೆ ಎಂಥದ್ದು ಅಂತ. ನಿಜವಾಗ್ಲೂ ಮೃತ್ತಿಕೆ ಪ್ರಸಾದದ ಒಂದು ಮಹಿಮೆಯಿಂದ ಅವರು ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡು ಬದುಕಿ ಉಳಿತಾರೆ. ಇದು Rayara mahime. ರಾಯರನ್ನ ನಂಬಿದ್ರೆ Rayaru ಎಂದಿಗೂ ಕೈ ಬಿಡೋದಿಲ್ಲ. ಎಷ್ಟೇ ಪರೀಕ್ಷೆಗಳು ಬರಲಿ, ಆದರೆ ಕೊನೆಗೆ Rayaru ಕೈ ಹಿಡ್ದೇ ಹಿಡಿತಾರೆ. Rayaru ಕರುಣಾಮಯಿಗಳು, ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ. ಅವರು ಯಾವ ರೀತಿ ಮಹಿಮೆಯನ್ನು ನಡೆಸ್ತಾರೆ ಅನ್ನೋದು ಖಂಡಿತ ಗೊತ್ತಾಗಲ್ಲ. ಅದಕ್ಕೆ ಅಲ್ವಾ ಹೇಳೋದು ಅಗಮ್ಯ ಮಹಿಮರು ಅಂತ. ಸ್ನೇಹಿತರೆ, ಇವತ್ತು ರಾಯರ ಮೃತ್ತಿಕೆ ಪ್ರಸಾದದಿಂದ ಆದಂಥ ಒಂದು ಅದ್ಭುತವಾದಂಥ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲೂ ಏನಾದರೂ Rayara mahime ಆಗಿದ್ದರೆ ಖಂಡಿತವಾಗ್ಲೂ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.